ಮನುಷ್ಯನ ಮನಸ್ಸು ಹೇಗೆ ಇರುತ್ತದೆಯೋ ಹಾಗೆಯೇ ಅವರ ಕಥೆಯೂ ಇರುತ್ತದೆ. ಮನಸ್ಸಿನಲ್ಲಿ ಸುಂದರ ಕಲ್ಪನೆಗಳು, ವಿಚಾರಗಳು ಇದ್ದರೆ ಜಗತ್ತು ಅವರ ಪಾಲಿಗೆ ಸುಂದರವಾಗಿಯೇ ಕಾಣಿಸುತ್ತದೆ. ಇಲ್ಲದಿದ್ದರೆ ಇಲ್ಲ. ಕೆಲವರ ಪಾಲಿಗೆ ಹಾರುವ ಹಕ್ಕಿಗಳು ಗುರಿಯಂತೆ ಕಾಣುತ್ತವೆ. ಅವರು ಬೂದೂಕಿನ ಗುರಿ ಇಡುತ್ತಾರೆ. ಆದರೆ ಇನ್ನು ಕೆಲವರು ಜನರು ಅವುಗಳಿಗೆ ಕುಡಿಯಲೆಂದು ನೀರು ಇಡುತ್ತಾರೆ. ಎಲ್ಲವೂ ಅವರವರ ಮನಸ್ಸಿನ ಮೇಲೆ ಅವಲಂಬಿತವಾಗಿದೆ. ಸ್ನೇಹಿತರೆ, ಯಾರು ನಿಮ್ಮ ಸುಳ್ಳನ್ನು ಸಹ ಸತ್ಯವೆಂದು ನಂಬುತ್ತಾರೋ ಅವರಿಗೆ ಎಂದಿಗೂ ಸುಳ್ಳು ಹೇಳಬೇಡಿರಿ. ಜಗತ್ತು ಕೊಡುವ ತೊಂದರೆ ಅನಾಧಾರದಿಂದ ಎಂದಿಗೂ ನಿರಾಶರಾಗಬೇಡಿರಿ. ಏಕೆಂದರೆ ಸತ್ಯವನ್ನರಿಯದ ಜನ ಗಾಜನ್ನು ವಜ್ರವೆಂದು ತಿಳಿಯುತ್ತಾರೆ. ನಿಜವಾದ ಸಂಬಂಧ ಒಂದು ಹಳೆಯ ಪುಸ್ತಕದ ಹಾಗೆ ಇರುತ್ತದೆ. ಪುಸ್ತಕ ಎಷ್ಟು ಹಳೆಯದಾದರೇನು, ಅದರ ಪದಗಳು ಎಂದಿಗೂ ಬದಲಾಗುವುದಿಲ್ಲ. ಯಾರು ಪ್ರಯತ್ನಶೀಲರಾಗಿ ಇರುತ್ತಾರೋ, ಗೆಲುವಿನ ಮನೆಯ ಬಾಗಿಲು ತಟ್ಟುತ್ತಾರೋ ಅವರಿಗೆ ಆ ಬಾಗಿಲು ತೆರೆಯುತ್ತದೆ. ಒಂದೋ ಅವರು ಗೆಲ್ಲುತ್ತಾರೆ, ಇಲ್ಲವೇ ಹೊಸದನ್ನು ಕಲಿಯುತ್ತಾರೆ. ಒಬ್ಬರು ಇದ್ದ ಹಾಗೆ ಇನ್ನೊಬ್ಬರು ಇರಬೇಕೆಂದೇನೂ ಇಲ್ಲ, ಆದರೆ ಈ ಜಗತ್ತಿನಲ್ಲಿ ಒಬ್ಬರಿಗಾಗಿ ಇನ್ನೊಬ್ಬರು ಇರುವುದು ಅವಶ್ಯವಾಗಿದೆ. ಕೇಳುಗರೆ, ಈ ಪುಟ್ಟ ಕಥೆಯನ್ನು ಕೇಳಿ. ಇದು ಒಬ್ಬ ಅಹಂಕಾರದಿಂದ ಕೂಡಿದ ಧನಿಕ ವ್ಯಾಪಾರಿಯ ಮತ್ತು ಒಬ್ಬ ಬಡವನ ಕಥೆ. ಈ ಕಥೆ ಒಬ್ಬ ಕಲ್ಲು ಮನಸ್ಸಿನ ಮನುಷ್ಯನಲ್ಲೂ ಮನುಷ್ಯತ್ವ ತುಂಬಬಲ್ಲದು. ಈ ಧನಿಕ ಯಾವ ಒಬ್ಬ ಬಡವ ತನ್ನ ಮಹಲಿನ ಎದುರು ಒಂದು ರಾತ್ರಿ ಉಳಿಯಲು ಬಿಡಲಿಲ್ಲವೋ ಅದೇ ಬಡವ ಆ ಧನಿಕನೊಂದಿಗೆ ಮುಂದೆ ಯಾವ ರೀತಿ ವ್ಯವಹರಿಸಿದ ಎನ್ನುವುದನ್ನು ನೋಡಿರಿ. ಸ್ನೇಹಿತರೆ, ಈ ಕಥೆಯನ್ನು ಸಂಪೂರ್ಣವಾಗಿ ಕಡೆಯವರೆಗೆ ಕೇಳಿರಿ. ಒಂದು ಊರಿನಲ್ಲಿ ಒಬ್ಬ ಧನಿಕನಿದ್ದ. ಆತ ದೊಡ್ಡ ವ್ಯವಹಾರ ಹೊಂದಿದ್ದ. ಅವನ ಬಳಿ ಬಹಳ ಸಂಪತ್ತು ಇತ್ತು. ಅದರಿಂದ ಅನೇಕ ಐಷಾರಾಮಿ ಮಹಲುಗಳನ್ನು ಕಟ್ಟಿದ್ದ. ಅವನ ಬಳಿ ಅನೇಕ ಸೇವಕ ಸೇವಕಿಯರು ಇದ್ದರು. ಒಂದು ಮಹಲಿನಿಂದ ಇನ್ನೊಂದು ಮಹಲಿಗೆ ಹೋಗಲು ಆತ ಕುದುರೆಯ ಮೇಲೆ ಕುಳಿತು ಹೋಗುತ್ತಿದ್ದ. ಅವನ ವ್ಯವಹಾರ ರಾಜ್ಯದಲ್ಲೆಲ್ಲ ಹಬ್ಬಿತ್ತು. ಆದ ಕಾರಣ ಧನಿಕ ಆಗಾಗ ಸಂಚಾರ ಹೋಗಬೇಕಾಗುತ್ತಿತ್ತು. ಆದರೆ ಆತ ಯಾವಾಗಲೂ ಒಬ್ಬನೇ ಸಂಚರಿಸುತ್ತಿದ್ದ. ಅವನ ಈ ಪ್ರಯಾಣದ ಸಮಯದಲ್ಲಿ ಮಧ್ಯೆ ಅನೇಕ ಗೊಂಡಾರಣ್ಯ ದಾಟಬೇಕಾಗಿ ಬರುತ್ತಿತ್ತು. ಇಷ್ಟಾದರೂ ಆತ ತನ್ನೊಂದಿಗೆ ಯಾರನ್ನೂ ಕರೆದುಕೊಂಡು ಹೋಗುತ್ತಿರಲಿಲ್ಲ. ಕೆಲವೊಮ್ಮೆ ದಾರಿಯಲ್ಲಿ ಕತ್ತಲಾದರೆ ಸಿಕ್ಕ ಧರ್ಮಶಾಲೆಯಲ್ಲಿ ಮಲಗಬೇಕಾಗುತ್ತಿತ್ತು. ದಾರಿಯಲ್ಲಿ ಕಳ್ಳಕಾಕರ ಭಯವಿತ್ತು. ಆದರೂ ಆತ ಒಬ್ಬನೇ ಸಂಚಾರ ಮಾಡುತ್ತಿದ್ದ. ಧನಿಕನಿಗೆ ಯಾವುದೇ ನೌಕರನ ಮೇಲೆ ವಿಶ್ವಾಸವಿರಲಿಲ್ಲ. ಒಂದು ದಿವಸ ರಾತ್ರಿ ಆತ ಊಟವಾದ ನಂತರ ಏನೋ ಯೋಚಿಸುತ್ತಾ ತನ್ನ ಮಹಲಿನ ಎದುರು ಅತ್ತಿಂದಿತ್ತ ಓಡಾಡುತ್ತಿದ್ದ. ಆಗ ಎದುರುಗಡೆಯಿಂದ ಒಬ್ಬ ವೃದ್ಧ ಮನುಷ್ಯ ಬರುವುದು ಕಾಣಿಸಿತು. ಆತ ಹಾಕಿಕೊಂಡಿದ್ದ ಬಟ್ಟೆ ಮಾಸಿದ್ದವು, ಅಲ್ಲಲ್ಲಿ ಹರಿದಿತ್ತು. ಅವನ ಕೈಯಲ್ಲಿ ಒಂದು ಗಂಟಿತ್ತು. ಹತ್ತಿರ ಬಂದ ಬಡವ ತನ್ನ ಕೈಯಲ್ಲಿದ್ದ ಗಂಟನ್ನು ಕೆಳಗಿಟ್ಟು ಧನಿಕನಿಗೆ ನಮಸ್ಕರಿಸಿದ. ಆತ, ಸ್ವಾಮಿ, ನಾನು ಬಹಳ ದೂರದಿಂದ ನಡೆದು ಬಂದಿದ್ದೇನೆ. ತಾವು ಒಪ್ಪಿಗೆ ಕೊಟ್ಟರೆ ಇವತ್ತು ಒಂದು ರಾತ್ರಿ ಇಲ್ಲಿ ಇದ್ದುದು ಬೆಳಗ್ಗೆ ಹೊರಟು ಹೋಗುತ್ತೇನೆ. ಆ ಮಾತಿಗೆ ಧನಿಕ, ಇದು ನನ್ನ ಮಹಲು, ಧರ್ಮಛತ್ರವಲ್ಲ. ಮತ್ತೆ ಬಡವ, ಸಾಹುಕಾರರೇ, ನಿಮ್ಮ ಮಹಲಿನಲ್ಲಿ ಇರಲು ಅವಕಾಶ ಕೊಡದಿದ್ದರೆ ಬೇಡ, ಇಲ್ಲಿ ತಮ್ಮ ಮಹಲಿನ ಎದುರು ಇರಲು ಅವಕಾಶ ಕೊಡಿ. ಬೆಳಗಾಗುತ್ತಿದ್ದಂತೆ ಹೊರಟು ಹೋಗುತ್ತೇನೆ. ಧನಿಕ, ಅದಕ್ಕೆ ಇರಲು ಬಿಟ್ಟರೆ ಇಲ್ಲಿ ನಿನ್ನನ್ನು ಯಾರು ನೋಡಿಕೊಳ್ಳುತ್ತಾರೆ? ಅದಕ್ಕೆ ಬಡವ, ಸ್ವಾಮಿ, ನನಗೆ ಯಾವುದೇ ವಸ್ತುವಿನ ಅವಶ್ಯಕತೆಯಿಲ್ಲ.
ಹೀಗಾಗಿ ನನ್ನನ್ನು ನೋಡಿಕೊಳ್ಳಲು ಯಾರೂ ಬೇಕಾಗಿಲ್ಲ, ಮಲಗಲು ಅವಕಾಶ ಮಾಡಿಕೊಟ್ಟರೆ ಸಾಕು ಎಂದ. ನೀನು ಯಾರೆಂದು ನಮಗೇನು ಗೊತ್ತು, ನಿನ್ನನ್ನು ರಾತ್ರಿಯೆಲ್ಲ ನೋಡಿಕೊಳ್ಳಲು ನಮಗೆ ಒಬ್ಬ ಮನುಷ್ಯನನ್ನು ನಿಯಮಿಸಬೇಕಾಗುವುದು. ಬಡವ ಯಾವ ಕಾರಣಕ್ಕಾಗಿ ನೀವು ಒಬ್ಬನನ್ನು ನಿಯಮಿಸಬೇಕಾಗುವುದು ಎಂದು ಕೇಳಲು ಧನಿಕ, ನೀನು ರಾತ್ರಿಯ ಹೊತ್ತು ಯಾವುದೇ ವಸ್ತುವನ್ನು ತೆಗೆದುಕೊಂಡು ಹೋಗದಂತೆ ನೋಡಿಕೊಳ್ಳಲು ಒಬ್ಬ ಮನುಷ್ಯನ ನಿಯಮಿಸಬೇಕಾಗುವುದು ಎಂದ. ಈ ಮಾತು ಕೇಳಿ ವೃದ್ಧ ತನ್ನ ಎರಡೂ ಕಿವಿಗಳನ್ನು ಮುಚ್ಚಿಕೊಂಡು ರಾಮ ಕೃಷ್ಣ ಹರಿ ಎನ್ನುತ್ತಾ ತನ್ನ ಗಂಟನ್ನು ತೆಗೆದುಕೊಂಡು ಧನಿಕನಿಗೆ ನಮಸ್ಕರಿಸಿ ನಿಲ್ಲದೆ ಅಲ್ಲಿಂದ ಹೊರಟು ಹೋದ. ಅವನಿಗೆ ಆ ಊರಿನಲ್ಲಿ ಯಾರ ಬಳಿಯಾದರೂ ಹೋಗಿ ಸಹಾಯ ಕೇಳುವ ಮನಸ್ಸು ಆಗಲಿಲ್ಲ. ಸುತ್ತಲೂ ಕಾರ್ಗತ್ತಲು ಕವಿದಿತ್ತು. ಆಗಸದಲ್ಲಿ ಕರಿಯ ಮೋಡಗಳು ಕವಿದಿದ್ದವು. ಸಣ್ಣಗೆ ಮಳೆಯ ಹನಿ ಬೀಳಲು ಆರಂಭವಾಗಿತ್ತು. ಆ ವೃದ್ಧ ಬಹಳ ದಣಿದಿದ್ದ. ನಡೆದು ನಡೆದು ಅವನ ಕೈಕಾಲುಗಳು ಸೋತು ಹೋಗಿದ್ದವು. ಮುಂದೆ ಒಂದು ಹೆಜ್ಜೆ ಇಡಲು ತ್ರಾಣವಿರಲಿಲ್ಲ. ಆದರೆ ಧನಿಕನ ಮಾತುಗಳಿಂದ ಅವನ ಮನಸ್ಸು ಘಾಸಿಗೊಂಡಿತ್ತು. ಆದ ಕಾರಣ ಆತ ಆ ಊರಿನಲ್ಲಿ ನಿಲ್ಲುವ ಮನಸ್ಸು ಮಾಡದೆ ಮುಂದೆ ನಡೆದು ಹೋದ. ಸಮಯ ಕಳೆಯುತ್ತಿತ್ತು. ಒಂದು ಸಲ ಧನಿಕ ತನ್ನ ಕೆಲವು ಸ್ನೇಹಿತರ ಜೊತೆ ಕಾಡಿಗೆ ಬೇಟೆಯಾಡಲು ಹೋದ. ಧನಿಕ ಒಂದು ಜಿಂಕೆಯನ್ನು ಬೆಂಬತ್ತಿ ಹೋದ. ಎಷ್ಟೇ ಪ್ರಯತ್ನ ಪಟ್ಟರೂ ಜಿಂಕೆ ಸಿಗೆ ತಪ್ಪಿಸಿಕೊಂಡು ಹೋಯಿತು. ಜಿಂಕೆಯ ಬೆನ್ನು ಹತ್ತಿ ಆತ ಕಾಡಿನಲ್ಲಿ ತನ್ನ ಜೊತೆಗಾರರನ್ನು ಹಿಂದೆ ಬಿಟ್ಟು ಬಹಳ ದೂರ ಬಂದು ಬಿಟ್ಟಿದ್ದ. ಆತನಿಗೆ ತನ್ನ ಊರಿಗೆ ಹೋಗಲು ಮಾರ್ಗ ತಿಳಿಯದಾಗಿತ್ತು. ಬಹಳ ಸಮಯ ದಾರಿಯನ್ನು ಹುಡುಕಿದರೂ ಆತನಿಗೆ ತನ್ನ ಊರಿನ ಮಾರ್ಗ ಸಿಗಲಿಲ್ಲ. ಅಷ್ಟರಲ್ಲೇ ಕತ್ತಲೆಯಾಗೀತು. ಹತ್ತಿರ ಯಾವುದೇ ಜನರಾಗಲಿ ಗುಡಿಸಲಾಗಲಿ ಕಾಣಿಸಲಿಲ್ಲ. ಅವನಿಗೆ ಸಹಾಯ ಮಾಡುವವರು ಯಾರೂ ಕಾಣಿಸಲಿಲ್ಲ. ಆತ ಹಾಗೂ ಅವನ ಕುದುರೆ ಬಹಳ ದಣಿದು ಹೋಗಿದ್ದರು. ಯಾವಾಗ ಮಾರ್ಗ ಸಿಗಲಿಲ್ಲವೋ ಧನಿಕ ಒಂದು ಮರದ ಕೆಳಗೆ ನಿರಾಶನಾಗಿ ಕುಳಿತುಕೊಂಡ. ಸ್ವಲ್ಪ ಸಮಯದಲ್ಲೇ ಮಳೆಯು ಸುರಿಯಲಾರಂಭಿಸಿತು. ಜೋರಾಗಿ ಗಾಳಿಯು ಬೀಸಲಾರಂಭಿಸಿತು. ಗಾಳಿಯ ರಭಸಕ್ಕೆ ಕೆಲವು ಮರಗಳು ಉರುಳಿದವು. ಕಣ್ಣಿಗೆ ಏನೂ ಕಾಣಿಸುತ್ತಿರಲಿಲ್ಲ. ಪ್ರಕೃತಿಯ ವಿಕೋಪಕ್ಕೆ ಬೆದರಿದ ಕುದುರೆ ಅಲ್ಲಿಂದ ಓಡಿಹೋಯಿತು. ಧನಿಕ ಎಷ್ಟು ದಣಿದಿದ್ದನೆಂದರೆ ಅವನಿಗೆ ತನ್ನ ಕುದುರೆಯ ಕಡೆ ಗಮನವೇ ಇರಲಿಲ್ಲ. ಸ್ವಲ್ಪ ಸಮಯದ ನಂತರ ಎಲ್ಲ ಶಾಂತವಾಯಿತು. ನೋಡಿದರೆ ಹತ್ತಿರ ಕುದುರೆಯಿಲ್ಲ. ಆ ಕುದುರೆಯನ್ನು ಆತ ಬಹಳ ಹಣ ಕೊಟ್ಟು ಖರೀದಿಸಿದ್ದ. ಅದರ ಮೇಲೆ ಅವನಿಗೆ ಬಹಳ ಪ್ರೀತಿಯಿತ್ತು. ಊರು ಸೇರುವ ಯಾವ ದಾರಿಯೂ ಕಾಣಿಸುತ್ತಿರಲಿಲ್ಲ. ಬೆಳಕಾಗುವ ಮುನ್ನ ಕತ್ತಲು ಕವಿದು ನಂತರ ಚುಮುಚುಮು ಬೆಳಕಾಗುತ್ತದೆ. ಅದರಂತೆ ಆಶಾ ಕಿರಣಗಳು ಮೂಡುವ ಮೊದಲು ನಿರಾಶೆಯ ಮೋಡಗಳು ಕವಿಯುತ್ತವೆ. ದುಃಖ, ಭಯ, ನಿರಾಶೆಯಿಂದ ಕುಳಿತಿದ್ದ ಧನಿಕನಿಗೆ ದೂರದಲ್ಲಿ ಯಾರೋ ಬರುವುದು ಕಾಣಿಸಿತು. ಅವನ್ನು ಕಂಡು ಅಕಸ್ಮಾತ್ತಾಗಿ ಆತ ಕಳ್ಳನೋ ದರೋಡಗೋರನೋ ಆಗಿದ್ದರೆ ಏನು ಮಾಡುವುದೆಂದು ಯೋಚನೆ ಬಂದಿತು. ಆದರೆ ಆ ವ್ಯಕ್ತಿ ಹತ್ತಿರ ಬಂದು ಸಾಹುಕಾರನಿಗೆ ನಮಸ್ಕರಿಸಿ ತನ್ನ ನಿರ್ಮಲ ನಗುವಿನಿಂದ ಅವನ ಮನದ ಸಂಶಯವನ್ನು ದೂರ ಮಾಡಿದ. ಧನಿಕನ ಮನದಲ್ಲಿ ಆಸೆಯ ಕಿರಣಗಳು ಮೂಡಿದವು. ಬಂದ ವ್ಯಕ್ತಿ ಕೇಳಿದ, ತಾವು ಇಷ್ಟೇಕೆ ಗಾಬರಿಯಾಗಿದ್ದೀರಿ? ತಾವು ಕಾಡಿನಲ್ಲಿ ದಾರಿ ತಪ್ಪಿದ್ದೀರಾ? ನಿಮ್ಮ ಜೊತೆಗಾರರು ಬೇರೆಯಾಗಿದ್ದಾರೆಯೇ? ಊರಿಗೆ ಹೋಗುವ ದಾರಿ ಸಿಗುತ್ತಿಲ್ಲವೇ? ಬಂದ ವ್ಯಕ್ತಿಯ ಮಾತಿಗೆ ಧನಿಕ ತನ್ನ ಪರಿಸ್ಥಿತಿಯನ್ನು ವಿವರಿಸಿದ.
ಸಾಹುಕಾರನ ಮಾತು ಕೇಳಿ ಆ ಯುವಕನಿಗೆ ದಯೆ ಬಂತು. ಆತ ಧನಿಕನಿಗೆ ತನ್ನ ಗುಡಿಸಿಲು ಹತ್ತಿರವೇ ಇದೆ. ನಾನು ನನ್ನ ತಂದೆ ತಾಯಿಗಳ ಜೊತೆ ಇದ್ದೇನೆ, ಬನ್ನಿ. ಇಂದು ರಾತ್ರಿ ನಮ್ಮ ಗುಡಿಸಿಲಿನಲ್ಲಿ ಇದ್ದು ಬೆಳಗ್ಗೆ ಹೋಗಬಹುದು ಎಂದು ತನ್ನ ಗುಡಿಸಿಲಿಗೆ ಕರೆದುಕೊಂಡು ಬಂದ. ನಂತರ ನೋಡಿ, ನಾವು ಏನು ಸಿಗುವುದೋ ಅದನ್ನೇ ತಿಂದು ದಿನಗಳೆಯುತ್ತೇವೆ, ನೀವು ಅದನ್ನೇ ತಿಂದು ಇಂದು ವಿಶ್ರಮಿಸಿ ಎಂದು ಹೇಳಿದ. ಊಟವಾದ ನಂತರ ಸಾಹುಕಾರ ತನ್ನ ಕುದುರೆಯ ಕಥೆಯೇನಾಗುವುದು ಎಂದು ಕೇಳಿದ. ಅದಕ್ಕೆ ಯುವಕ, ಚಿಂತಿಸಬೇಡಿ, ಬೆಳಗಾಗುವುದರ ಒಳಗೆ ನಾನು ಹೇಗಾದರೂ ನಿಮ್ಮ ಕುದುರೆಯನ್ನು ಹುಡುಕಿ ತಂದುಕೊಡುತ್ತೇನೆ. ಅಯ್ಯ, ಈ ಕತ್ತಲೆಯಲ್ಲಿ ಹೇಗೆ ನನ್ನ ಕುದುರೆಯನ್ನು ಹುಡುಕುವಿ? ಇದಾದರೂ ಗೋಡಾರಣ್ಯ. ಆ ಯುವಕ ಅದಕ್ಕೆ ನನಗೆ ಈ ಅರಣ್ಯದ ಮೂಲೆ ಮೂಲೆಯೂ ಗೊತ್ತು, ಹೀಗಾಗಿ ಯೋಚಿಸಬೇಡಿ ಎಂದ. ಯುವಕನ ಮಾತು ಕೇಳಿ ಧನಿಕನಿಗೆ ನೆಮ್ಮದಿಯಾಯಿತು. ಮನದ ಭೀತಿ ತೊಲಗಿ ಹೊಸ ಆಸೆ ಚಿಗುರಿತು. ಸಾಹುಕಾರನಿಗೆ ಇನ್ನೂ ನಿದ್ದೆ ಬಂದಿರಲಿಲ್ಲ. ಆಗ ಯುವಕ ಕೈಯಲ್ಲಿ ಒಂದು ಪಾತ್ರೆಯನ್ನು ತಂದಿಟ್ಟ. ಧನಿಕ ಇದೇನಿದು ಎಂದು ಕೇಳಿದಾಗ, ಇದು ನಮ್ಮ ಮೇಕೆಯ ಹಾಲು, ತೆಗೆದುಕೊಳ್ಳಿ ಎಂದ ಯುವಕ. ಸಾಹುಕಾರ, ನಿಮ್ಮ ಹತ್ತಿರ ಎಷ್ಟು ಮೇಕೆಗಳಿವೆ ಎನ್ನಲು ಯುವಕ, ನಮ್ಮ ಹತ್ತಿರ ಒಂದೇ ಮೇಕೆ ಇರುವುದು ಎಂದು ಉತ್ತರಿಸಿದ. ಏನು, ಒಂದು ಮೇಕೆ ಇಷ್ಟು ಹಾಲು ಕೊಡಬಲ್ಲದೆ? ಇದು ಒಂದು ಸೇರಿಗಿಂತ ಜಾಸ್ತಿ ಇಲ್ಲ, ನೀನು ಸ್ವಲ್ಪ ತೆಗೆದುಕೋ. ಆ ಮಾತಿಗೆ ಯುವಕ, ಇಲ್ಲ ಸಾಹುಕಾರರೇ, ನಾನು ಈ ಹಾಲನ್ನು ಕುಡಿಯಲಾರೆ. ನನ್ನ ತಂದೆಯವರು ಇವತ್ತಿನ ಹಾಲು ಕೇವಲ ಅತಿಥಿ ಸೇವೆಗೆ ಬಳಸಬೇಕೆಂದು ಹೇಳಿದ್ದಾರೆ. ಆದ್ದರಿಂದ ನೀವು ತೆಗೆದುಕೊಳ್ಳಿ. ಯಾಕೆ ಹೀಗೆಂದು ಕೇಳಿದಾಗ ಯುವಕ, ಸಾಹುಕಾರರೇ, ನಮ್ಮಲ್ಲಿ ಹಾಲನ್ನು ಎಲ್ಲಕ್ಕಿಂತ ಶ್ರೇಷ್ಠವೆಂದು ತಿಳಿಯುತ್ತೇವೆ. ಬಂದ ಅತಿಥಿಗಳ ಸೇವೆಯಲ್ಲಿ ಇದನ್ನು ಬಳಸುತ್ತೇವೆ. ನಾನು ನನ್ನ ತಂದೆಗೆ ಒಬ್ಬನೇ ಮಗ. ಹಾಲು ಇಲ್ಲಿ ಶ್ರೇಷ್ಠ ಭೋಜನವೆಂದು ತಿಳಿಯಲ್ಪಡುತ್ತದೆ. ಆದ್ದರಿಂದ ತಂದೆಯವರು ತಮ್ಮ ಸೇವೆಗಾಗಿ ಇದನ್ನು ತಮಗೆ ಕಳುಹಿಸಿದ್ದಾರೆ. ಈ ಮಾತಿಗೆ ಸಾಹುಕಾರ, ನಿಮ್ಮ ತಂದೆಯವರು ದೇವರಿಗೆ ಸಮಾನವೆಂದು ನುಡಿದ. ಬೆಳಗ್ಗೆ ನಿದ್ದೆ ತಿಳಿದೆದ್ದು ನೋಡುತ್ತಾನೆ, ತನ್ನ ಕುದುರೆ ಹುಲ್ಲು ಮೇಯುತ್ತಿದೆ. ಯುವಕ ಹೇಳಿದ, ಸ್ವಾಮಿ, ಇವತ್ತು ದೇವರು ನಮ್ಮ ಮರ್ಯಾದೆ ಉಳಿಸಿದ. ನಿಮ್ಮ ಕುದುರೆ ಸಿಕ್ಕಿತು. ಕುದುರೆಯೇನಾದರೂ ಇನ್ನೂ ಸ್ವಲ್ಪ ಮುಂದೆ ಒಳಗೆ ಹೋಗಿದ್ದರೆ ಹುಲಿಯ ಬಾಯಿಗೆ ಸಿಗುತ್ತಿತ್ತು. ಅಷ್ಟರಲ್ಲಿ ಆ ವೃದ್ಧ ಮಾತೆ ಮತ್ತೆ ಬಿಸಿಯಾದ ಹಾಲು ತಂದಿಟ್ಟಳು. ಅದನ್ನು ಕುಡಿದು ಸಾಹುಕಾರ ತನ್ನ ಊರಿಗೆ ಮರಳುವ ಒಲವು ತಿಳಿಸಿದ. ಆದರೆ ಹೋಗುವ ಮುನ್ನ ನಾನು ನಿಮ್ಮ ತಂದೆಯನ್ನು ಭೇಟಿ ಮಾಡಬಯಸುತ್ತೇನೆ. ಸಾಹುಕಾರನ ಮಾತು ಕೇಳಿ ಯುವಕ ತನ್ನ ತಂದೆಗೆ ವಿಷಯ ತಿಳಿಸಿದ. ಅತಿಥಿ ತಮ್ಮನ್ನು ಭೇಟಿ ಮಾಡಲು ಬಯಸುತ್ತಾರೆ. ತಂದೆ ಯಾಕೆಂದು ಕೇಳಿದರು. ಅವರು ಮರಳಿ ಮನೆಗೆ ಹೋಗುವ ಮುನ್ನ ನಿಮ್ಮನ್ನು ಭೇಟಿ ಮಾಡಬಯಸುತ್ತಾರೆ ಅಷ್ಟೇ. ತಂದೆ, ನೋಡು, ಅವರು ಇನ್ನೂ ಕೆಲವು ದಿನವಿದ್ದು ಹೋಗಲು ಹೇಳು. ಇಲ್ಲ ಎಂದಾದರೆ ಅವರನ್ನು ಮನೆಯವರೆಗೆ ಬಿಟ್ಟು ಬಾ ಎಂದರು. ಯುವಕ ಸರಿ, ಆದರೆ ಹೋಗುವ ಮುನ್ನ ಒಮ್ಮೆ ತಮ್ಮ ಭೇಟಿ ಮಾಡಬಯಸುತ್ತಿದ್ದಾರೆ.
ಈ ಮಾತಿಗೆ ಮಗು, ನಾನು ಅವರನ್ನು ಭೇಟಿ ಮಾಡದಿದ್ದರೆ ಒಳಿತು. ನಾನು ಅನಾರೋಗ್ಯದಿಂದ ಮಲಗಿದ್ದೇನೆ ಎಂದು ತಿಳಿಸಿಬಿಡು ಎಂದರು. ಈಗ ಯುವಕನ ಕಣ್ಣಲ್ಲಿ ತಂದೆ ಏಕೆ ಅತಿಥಿಯ ಮಾತನ್ನು ಅನಾದರ ಮಾಡುತ್ತಿದ್ದಾರೆ ಎಂಬ ಪ್ರಶ್ನೆಯಿತ್ತು. ಅದನ್ನು ಅರಿತ ತಂದೆ, ಮಗು, ನಾನು ಅತಿಥಿಯ ಅನಾದರ ಮಾಡುತ್ತಿಲ್ಲ, ಇದರಲ್ಲಿಯೂ ಸಹ ಅತಿಥಿಯ ಆದರ ಭಾವವೇ ಇದೆ. ಯುವಕ ತಮ್ಮ ಈ ಅನಾದರದಲ್ಲಿ ಆದರದ ಭಾವ ಅರಿಯಲಿಲ್ಲ. ಅದಕ್ಕೆ ತಂದೆ, ಅದೊಂದು ತುಂಬಾ ಹಳೆಯ ಘಟನೆ, ಅದನ್ನು ನಾನು ಹೇಳಲಿಚ್ಛಿಸುವುದಿಲ್ಲ. ಹಾಗಾದರೆ ಅವರಿಗೆ ನಾನು ಏನು ಉತ್ತರ ಕೊಡಲಿ ಎಂದಾಗ ನಾನು ಹೇಳಿದಂತೆ ತಿಳಿಸು ಎಂದರು ತಂದೆ. ಅದರಂತೆ ಯುವಕ ಧನಿಕನಿಗೆ ತಂದೆಯವರ ಮಾತನ್ನು ತಿಳಿಸಿದ. ಅದನ್ನು ಕೇಳಿ ಧನಿಕ, ನಾನು ಈ ಪವಿತ್ರ ಸ್ಥಾನಕ್ಕೆ ಬಂದು ತಮ್ಮ ತಂದೆಯವರನ್ನು ನೋಡದೆ ಹೋಗಲು ಹೇಗೆ ಸಾಧ್ಯ? ಯಾರು ಕಾಡಿನಲ್ಲಿ ದಾರಿ ತಪ್ಪಿದವರಿಗೆ ದಾರಿ ತೋರಿಸುತ್ತಾರೆ, ಬಂದ ಅತಿಥಿಗಳ ನಿಸ್ವಾರ್ಥ ಸೇವೆ ಮಾಡುತ್ತಾರೆ, ಅತಿಥ ಸೇವೆಗೆ ತಮ್ಮ ಜೀವನವನ್ನು ಮುಡುಪಾಗಿ ಇಟ್ಟಿದ್ದಾರೆ, ಅವರನ್ನು ನೋಡದೆ ಹೇಗೆ ಮರಳಲಿ? ಒಂದು ಸಲ ತಮ್ಮ ತಂದೆಯವರನ್ನು ಕಂಡರೆ ನನ್ನ ಜೀವನ ಸಫಲವಾಗುತ್ತದೆ. ಯುವಕ ಮತ್ತೆ ತನ್ನ ತಂದೆಗೆ ಸಾಹುಕಾರನ ಮಾತು ತಿಳಿಸಿದ. ಈಗ ವೃದ್ಧ ಅನಿವಾರ್ಯವಾಗಿ ಹೊರಗೆ ಬರಬೇಕಾಯಿತು. ವೃದ್ಧನನ್ನು ನೋಡಿದ ಕೂಡಲೇ ಧನಿಕನಿಗೆ ಗುರುತು ಹತ್ತಿತು. ಅದೇ ಬಡವೃದ್ಧ ಒಂದು ರಾತ್ರಿ ತನ್ನ ಮಹಲಿನ ಎದುರು ರಾತ್ರಿ ಕಳೆದು ಹೋಗಲು ಅನುಮತಿ ಕೇಳಿದ್ದ. ತಾನು ಅಂದು ಅಮಾನವೀಯವಾಗಿ ನಡೆದುಕೊಂಡಿದ್ದೆ. ಇಂದು ಅದೇ ಮನುಷ್ಯ ತನ್ನನ್ನು, ತನ್ನ ಕುದುರೆಯನ್ನು ಆಪತ್ಕಾಲದಲ್ಲಿ ಕಾಪಾಡಿದ್ದಷ್ಟೇ ಅಲ್ಲ, ಸೇವೆಯನ್ನು ಮಾಡಿದ. ಆತನ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿದ್ದವು. ತನ್ನ ನಡತೆಯ ಬಗ್ಗೆ ಕೆಡುಕೆನಿಸಿತ್ತು. ಧನಿಕ ವೃದ್ಧನ ಕಾಲಿಗೆ ನಮಸ್ಕರಿಸಿ ಕ್ಷಮೆ ಕೇಳಿದ. ವೃದ್ಧ ಹಾಗೂ ಯುವಕನ ನಡತೆ ಸಾಹುಕಾರನ ಮನಸ್ಸು ಹಾಗೂ ಹೃದಯವನ್ನು ಬದಲಿಸಿಬಿಟ್ಟಿತ್ತು. ವೃದ್ಧ ಹೇಳಿದ, ಸಾಹುಕಾರರೇ, ತಾವು ಕ್ಷಮೆ ಕೇಳಬೇಕಾದ ಪ್ರಸಂಗ ಬರುವುದೇ ಇಲ್ಲ. ನಾನು ಹೊರಗಡೆ ಬಂದು ನಿಮಗೆ ಹಳೆಯ ಘಟನೆಯ ನೆನಪು ಮಾಡಿಕೊಡಲು ಇಷ್ಟಪಡುತ್ತಿರಲಿಲ್ಲ, ಆದರೆ ನಿಮ್ಮ ಒತ್ತಾಯಕ್ಕೆ ಬರಬೇಕಾಯಿತು. ಇದರಿಂದ ನಿಮಗೆ ದುಃಖವಾಗಿರಬಹುದು. ನಾನು ನಿಮ್ಮಲ್ಲಿ ಕ್ಷಮೆ ಕೇಳುತ್ತೇನೆ. ವೃದ್ಧನ ಮಾತು ಕೇಳಿ ಸಾಹುಕಾರ ನಿಮ್ಮ ಮನಸ್ಸು ವಿಚಾರಗಳು ಎಷ್ಟು ಉನ್ನತವಾಗಿವೆ ಎಂದು ಮತ್ತೆ ನಮಿಸಿದ. ಅವನ ಕಣ್ಣುಗಳಲ್ಲಿ ಪಶ್ಚಾತ್ತಾಪದ ಅಶ್ರುಗಳು ಹರಿಯುತ್ತಿದ್ದವು. ಅವನ ತುಟಿಗಳು ಅದುರುತ್ತಿದ್ದವು. ಧನಿಕನಿಗೆ ಬಡವನ ಗುಡಿಸಲು ತನ್ನ ಮಹಲಿಗಿಂತ ಬಹಳ ಎತ್ತರವಾಗಿ ಇರುವಂತೆ ಕಂಡಿತು. ಯುವಕ ಸಾಹುಕಾರನನ್ನು ಮನೆಯವರೆಗೆ ತಲುಪಿಸಿ ಬಂದ. ಆದರೆ ಈಗ ಸಾಹುಕಾರ ಬದಲಾಗಿದ್ದ. ಅವನಲ್ಲಿ ಈಗ ಮೊದಲಿನ ಅಹಂಕಾರ, ಕ್ರೂರತೆ ಇರಲಿಲ್ಲ. ತನ್ನ ಸೇವಕರನ್ನು ನಂಬಿಕೆಯಿಂದ ನೋಡುತ್ತಿದ್ದ, ಅವರಿಗೆ ಬೇಕಾದಾಗ ಸಹಾಯ ಮಾಡುತ್ತಿದ್ದ, ಬಾಗಿಲಿಗೆ ಬಂದ ಅತಿಥಿಗಳ ಸತ್ಕಾರ ಬಲು ಆದರದಿಂದ ಮಾಡುತ್ತಿದ್ದ. ಅದರಂತೆ ಎಲ್ಲರೊಂದಿಗೆ ಅವನ ವ್ಯವಹಾರ ಸಂಪೂರ್ಣ ಬದಲಾಗಿತ್ತು. ನಿಜ ಸ್ನೇಹಿತರೆ, ಮನುಷ್ಯ ಬಹಳ ಸ್ವಾರ್ಥಿಯಾಗಿರುತ್ತಾನೆ. ಆ ಸಮಯದಲ್ಲಿ ಅವನಿಗೆ ಒಳಿತು ಕೆಡಕುಗಳ ಅಂತರ ಗೊತ್ತಾಗುವುದಿಲ್ಲ, ಮಾನವೀಯತೆಯ ಭಾವ ಲವಲೇಶವೂ ಇರುವುದಿಲ್ಲ. ಅವನಿಗೆ ಕೇವಲ ತನ್ನ ಸ್ವಾರ್ಥಹಿತ ಮಾತ್ರ ಕಾಣುತ್ತಿರುತ್ತದೆ. ಮನುಷ್ಯ ಅದರಿಂದ ಹೊರಬರಬೇಕು. ಅಂದರೆ ಈ ಜಗತ್ತು ನಂದನವನ ಆಗುತ್ತದೆ ಅಲ್ಲವೇ? ನಿಮಗೆ ಈ ಕತೆ ಇಷ್ಟವಾದರೆ ಒಂದು ಲೈಕ ಮಾಡಿ, ಇತರರಿಗೂ ತಿಳಿಸಿ. ಮೊದಲ ಸಲ ಕೇಳುತ್ತಿರುವವರು ಹೊಸ ಹೊಸ ಕತೆಗಳಿಗಾಗಿ ನಮ್ಮ ಚಾನೆಲ್ಲಿನ ಸದಸ್ಯರಾಗಿರಿ.